ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಗೆ ನಮ್ಮ ಶಾಪ್ ಯಾವ ರೀತಿ ಅದಂತೆ ತೋರಿಸ್ತೀನಿ ಬರ್ರಿ. ಹಿಂದಿನ ವಿಡಿಯೋದಾಗ ನಾನು ಲೈವ್ ಒಳಗೆ ಹೇಳಿದ್ದೆ, ನಾನು tailoring shop ಹಾಕೀನಿ ಅಂತ ಹೇಳಿ. ಮೊದಲಿದ್ದ ಏರಿಯಾದಾಗ ದೂರ ಆಗ್ತದೆ, ನಾನು ಯಾರೂ ಬರಾಕತ್ತಿದ್ದಿಲ್ಲ, ದೂರ ಹಾಕದ್ರೆ ಏನು ಸುಮ್ಮನೆ ಆಗ್ತಿದ್ರು. ಹಿಂಗಾಗಿ ನಾನು ಈಗ ಅತಿ ಎಲ್ಲರಿಗೂ ಆಟೋದು ಮತ್ತು ಬಸ್ ಎಲ್ಲ ಫೆಸಿಲಿಟಿ ಇರುವಂತಹ ಏರಿಯಾಕ್ಕೆ ನಾನು ಶಾಪ್ ಹಾಕಿದ್ದೀನಿ. ಅಲ್ಲಿ ಈ ಎರಡು ತಿಂಗಳಾಯಿತು ನಾನು ಯಾವುದೇ ಸ್ಟಿಚಿಂಗ್ ಮಾಡಿರಲಿಲ್ಲ. ಫಸ್ಟ್ ಏನಿದ್ದು ಅಷ್ಟೇ ಬಟ್ಟೆ ಅದಾವು. ಈಗ ಏನು ಎಕ್ಸ್ಟ್ರಾ ಯಾರೇ ಬಂದರು ಅಂದ್ರೆ ಅವೆಲ್ಲನೂ ನಾನು ಆದಷ್ಟು ಬೇಗ ಬೇಗನೆ ಸ್ಟಿಚ್ ಮಾಡಿಕೊಡ್ಬೇಕು. ಈಗ ಇಲ್ಲಿ ಬಂದಿಂದನೇ ಒಂದು ಸ್ವಲ್ಪ ಜನ ಬಂದು blouse ಕೊಟ್ಟೋಗ್ಯಾರ, ಇನ್ನೂ ಜಾಸ್ತಿ ಜನಕ್ಕೆ ಗೊತ್ತಾಗಿಲ್ಲ, ಅದಕ್ಕೆ ಈ ವಿಡಿಯೋ ಮಾಡಾಕತ್ತೀನಿ. ನಿಮಗೇನಾರೇ ಕ್ಲಾಸಿಗೆ ಬರುವಂಥ ಇಚ್ಛೆ ಇತ್ತು ಅಂದ್ರೆ ಅಂದ್ರೆ ನಮ್ಮ tailoring ಕ್ಲಾಸಿಗೆ ಬರುವಂಥ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ನಾನೇನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಆ ನಂಬರ್ಗೆ ನೀವು ಕಾಲ್ ಅಥವಾ ಮೆಸೇಜ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಕ್ಲಾಸಿಗೆ, tailoring ಕ್ಲಾಸಿಗೆ ನೀವು ಜಾಯಿನ್ ಆಗ್ಬೋದು. ಮತ್ತು ಮಷಿನ್ ಎಂಬ್ರಾಯ್ಡ್ರಿ ಕೂಡ ನಾವು ಆಫ್ಲೈನ್ ಒಳಗೆ ಕಲಿಸ್ಕೊಡ್ತೀವಿ. ಇದೆಲ್ಲ ನೋಡ್ಬೋದು. ನಾನು ಈಗ ಬಂದು ಎಲ್ಲ ಇವೆಲ್ಲ ಮಿಷಿನ್ ಅದೆಲ್ಲ ಸೆಟ್ ಮಾಡೀನಿ. ಇನ್ಮ್ಯಾಗ ನಾನು ಸ್ಟಿಚಿಂಗ್ ಮಾಡಬೇಕು. ಕಟಿಂಗ್ ಅದೆಲ್ಲ ಮಾಡಿಟ್ಟಿನಿ blouse ಅದೆಲ್ಲ. ಇದೇನದ ಈ ಸದ್ ಕಟಿಂಗ್ ಮಾಡಿಕೊಂಡು ಇದು ಬ್ಲ್ಯಾಕ್ ಕಲರ್ ಬ್ಲೌಸರ ಪಪ್ಪೊಳಗೆ ಹೊಲಿಬೇಕು. ಇಲ್ಲಿ ನೋಡಿರಿ, ನಾನು ಸಿಂಪಲ್ಲಾಗಿ ಲಕ್ಷ್ಮೀ ಫೋಟೋ ಇಟ್ಟು ಚರಗಿ ತುಂಬಿಟ್ಟು ಪೂಜೆ ಮಾಡೀನಿ. ಅಂದರೆ ಇದು ಡೈಲಿ ದೀಪ ಹಚ್ಚೋದು. ಫಸ್ಟ್ ದಿವಸ ಒಂದು ಸ್ವಲ್ಪ ಜೋರು ಮಾಡಿದ್ದೆ, ಅಂದರೆ ಪೂಜೆ ಜೋರು ಮಾಡಿದ್ದೆ. ಇಲ್ಲೇನದ ಇದೊಂದು blouse ಸ್ಟಿಚ್ ಮಾಡಿಟ್ಟೀನಿ. ಇಲ್ಲಿ ಬಂದು ನಾವು ಒಂದು ವಾರ ಆಲಾಕ ಬಂತು ಫ್ರೆಂಡ್ಸ್. ಒಂದೆರಡು ದಿವಸ ನಾನು ನಡು ರಜೆ ಹಾಕಿದ್ದೆ, ಊರಿಗೆ ಹೋಗೋದಿತ್ತು ಅಂತ ಹೇಳಿ. ಇದೊಂದು blouse ಸ್ಟಿಚ್ ಮಾಡೀನಿ. ಆಮೇಲೆ ಇವೆಲ್ಲ ಲೇಸ್ ಕೊಳ್ಳೋದೆಲ್ಲ ಇನ್ನೂ ಒಂದು ಸ್ವಲ್ಪ ಮೆಟೀರಿಯಲ್ಸ್ ಮನೆಯೊಳಗೆ ಅದಾವು ಅರ್ಧಕ್ಕರ್ಧ, ಅವು ಯಾವ ನನಗೆ ಯೂಸ್ ಅದಾವ ಅಷ್ಟೇ ಇದು ಶಾಪಿಗೆ ತೊಗೊಂಬಂದೀನಿ. ಆಮೇಲೆ ಈ blouse ಕೂಡ ಕಟ್ ಮಾಡಿಟ್ಟೇನೆ, ಇದನ್ನು ಕೂಡ ಸ್ಟಿಚ್ ಮಾಡಬೇಕು. ಯಾರೆಲ್ಲ ನಮ್ಗೆ ಬೇರೆ ಊರ್ಲಿಂದ blouse ಸ್ಟಿಚಿಂಗ್ ಕೊಡಬೇಕು ಅನ್ನತ್ತೀರಿ, ಈ ನಂಬರ್ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ. ಆರಿ ವರ್ಕ್ ಆಯಿತು, ಮಷಿನ್ ಎಂಬ್ರಾಯ್ಡ್ರಿ ಆಯಿತು, blouse ಸ್ಟಿಚಿಂಗ್ ಆಯಿತು, ಡ್ರೆಸ್ ಆಯಿತು, ಲೆಹಂಗಾ blouse ಆಯಿತು, ನಿಮ್ದು ಎನಿ ಒಂದು ಸ್ಟಿಚಿಂಗ್ ಇದ್ರೂ, ಸಾರಿ ಪಿಕೋ ಪಾಲ, ಸಾರಿ ಕುಚ್ಚು, ಯಾವುದೇ ಒಂದು ನಿಮ್ಗೆ tailoring ಬಗ್ಗೆ ನಮ್ಮ ಕಡೆ ಸರ್ವಿಸ್ ತೊಗೊಳೋದಿತ್ತಂದ್ರೆ ನೀವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿಲ್ಲ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನೋಡಿರಿ ಸ್ಟೀಮ್ ಐರನ್ ಅದ. ಸ್ಟೀಮ್ ಐರನ್ ಯಾವ ರೀತಿ ಅಂತ ತೋರ್ಸಾತ್ತೀನಿ ನೋಡಿರಿ. ಈಗ ಆರಾಮಾಗೈತಿ, ಹೊಳೆ ಸ್ಟಿಚಿಂಗ್ ಸ್ಟಾರ್ಟ್ ಮಾಡೀನಿ. ಅದಕ್ಕೋಸ್ಕರ ಯಾರೆಲ್ಲ ನಮ್ಮ ಕಡೆನೇ ಸ್ಟಿಚ್ ಮಾಡಿಸ್ಬೇಕನ್ನತ್ತೀರಿ, ಎಲ್ಲರೂ ಬೇರೆ ಊರಿದ್ರು ಪರವಾಗಿಲ್ಲ, ಪೋಸ್ಟ್ ಮಾಡಿರಿ ಅಥವಾ ಕೊರಿಯರ್ ಮಾಡಿರಿ. ನಾನು ಆದಷ್ಟು ಬೇಗನೆ ಸ್ಟಿಚ್ ಮಾಡಿ ಹೊಳೆ ನಿಮಗೆ ಕೊರಿಯರ್ ಮಾಡ್ತೀನಿ. ಅಂದ್ರೆ ನೀವು ನಂಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅಡ್ರೆಸ್ ಹೇಳಿರ್ತೀನಿ, ಆ ಅಡ್ರೆಸ್ಸಿಗೆ ಪೋಸ್ಟ್ ಮಾಡಿರಿ. ಹೊಳೆ ನಾ ಎಲ್ಲ ಇದು ಮಾಡಿ ನಿಮಗೆ ಸ್ಟಿಚ್ ಅದು ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ. Bye friends.